ಅಯ್ಯೋ ಓದಿ ಹೊಡಿಯೋಳೆ ಅದಕ್ಕೆ ಹೊಂಟೋಗ್ಬಿಟ್ಟು.
ಅಯ್ಯೋ ಅಯ್ಯಪ್ಪ ಅಮ್ಮ ಅವಾಗಿದ್
ನನಗೆ ಅದು ಇನ್ನೂ ಜನ ಅನ್ಕೊಬಿಟ್ಟು ಭಾಳ ದುಃಖ ಹತ್ಬಿಡ್ತದೆ. ಸುಮ್ಮನೆ ಕುತ್ಕೋ.
ಓಕೆ, ಚಾಂದಿನಿ ಮನೆಯಲ್ಲಿ ಏನ್ ಮಾಡ್ಕೊಂಡೆ ನೋಡಿ ಇಲ್ಲಿ.
ನನ್ ಕಾಲಿಗೆ ಬೀಳಲೇ ಇಲ್ಲ.
ಅದ್ಕೆ ಯಜಮಾನ್ರು ಬಾ ಬೇಗ, ನಂಗೆ ನಿನ್ನನ್ನು ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ, ಬೇಜಾರಾಗ್ತಾ ಇದೆ ಅಂತ.
ನೋಡಿ ಫ್ರೆಂಡ್ಸ್, ಎರಡೆರಡು ಸಲ ಕಳಿಸ್ತಾ ಇದ್ದಾರೆ, ಒಂದ್ಸಲ ಕಳಿಸೋದೇ ಹೆಚ್ಚು.
ಹಾ ಬಿಡ್ರಿ, ಬಾಯ್ ಬಾಯ್. ಅಳೋ ಏ ಅಳೋ, ಹೋಗ ಖುಷಿ ಹೋಯ್ತಾವ್ರೆ. ಸಿಕ್ಲಿಲ್ಲ ಅಂದ್ರೆ ಬಾ ಶಿಲ್ಪ.
ಊದ್ಕೊಂಡೈತೆ ಆಗ್ಲೇ ತೋರಿಸ್ತಲ್ಲವ.
ಜೋಬಲ್ ಅಷ್ಟು ದುಡ್ಡುಗಳನ್ನ ನೋಡಿ ಬೆಳೆದಿದ್ದು, ಅದಕ್ಕೆ ನಂಗೆ ಇವಾಗ ಲಕ್ಷ ಅವೆಲ್ಲ ಏನು ಮ್ಯಾಟ್ರೆ ಅಂತ ಅನ್ಸೋದಿಲ್ಲ.
ಇವತ್ತಿನ ವ್ಲಾಗಲ್ಲಿ ಬೀಗರು ಅಂದರೆ ಚಂದನ ಮನೆಯವರು ಚಂದನನ ಮತ್ತು ದರ್ಶನ ಕರ್ಕೊಂಡು ಹೋಗೋಕ್ಕೆ ಅಂತ ಬಂದಿದ್ದಾರೆ. ಯಾಕಂದರೆ ಬೀಗ್ರೂಟದ ದಿನ ಚಂದನ ಅವ್ರನ್ನ ನಾವು ಆ ಕಡೆಯಿಂದ ಕರ್ಕೊಬಂದಿದ್ವಿ, ಈ ಕಡೆಯಿಂದ ಅವ್ರು ಕರ್ಕೊಂಡು ಹೋಗಿರಲಿಲ್ಲ. ಯಾಕಂದರೆ ಅದ್ರ ನೆಕ್ಸ್ಟ್ ಡೇ ಅಮಾವಾಸ್ಯೆ ಇದ್ದಿದ್ದರಿಂದ. ಇವಾಗ ಚಂದನನ ದರ್ಶನ ಇಬ್ಬರು ಕರ್ಕೊಂಡು ಹೋಗೋಕ್ಕೆ ಅಂತ ಬಂದಿದ್ದಾರೆ. ಸೊ ಇವತ್ತು ಬೆಳಗ್ಗೆನೇ ಬೇಗನೆ ಹತ್ತು ಗಂಟೆ ಹತ್ತುವರಷ್ಟಕ್ಕೆ ಬಂದುಬಿಡ್ತೀವಿ ಅಂತ ಹೇಳಿದರು. ಆದ್ದರಿಂದ ಬೆಳಗ್ಗೆ ಎದ್ದು ತಿಂಡಿ ಅದೆಲ್ಲ ಮಾಡ ಮಾಡಲಿಲ್ಲ ಯಾರಿಗೂ. ಡೈರೆಕ್ಟ್ ಅಡುಗೆನೇ ಮಾಡಿಬಿಡೋಣ, ಅವರು ಎಲ್ಲ ಬರ್ತಾಯಿದ್ದಾರಲ್ಲ, ಸೊ ಬಂದಮೇಲೆ ಊಟ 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 ಹಾಕಿ ಆಮೇಲೆ ಕಳಿಸ್ಬೇಕಲ್ಲ, ಆದ್ದರಿಂದ ನುಗ್ಗೆಕಾಯಿ ಸಾಂಬಾರು, ತರಕಾರಿ ಮಿಕ್ಸ್ ನುಗ್ಗೆಕಾಯಿ ಸಾಂಬಾರು ಜೊತೆಗೆ ಪಾಯಸ ಮಾಡಿದರು.
ಫ್ರೆಂಡ್ಸ್, ಇವತ್ತು ನಮ್ಮಮ್ಮ ಸೋಮವಾರ ಅಂತ ಗೊತ್ತಿಲ್ಲದಲೇ ನಾನ್ ವೆಜ್ ತಿಂದ್ಬರ್ತೈತೆ ನೋಡಿ.
ಅಮ್ಮ ಸಾರಕ್ಕ ಸಾರು ಈಗ ಹಾಕೋಯ್ತು, ಹಾಕು, ಏನು ಮಾಡಂಗಿಲ್ಲ, ಬಾಯಿಗೆ ಹೋಗಾಯ್ತಲ್ಲ.
ಯೋಚನೆ ಮಾಡಿದೆ ಸುಮ್ಮನೆ.
ಅಲ್ಲ ಕಣೆ ಅಕ್ಕ, ನಿನಗಾರು ಗೊತ್ತಾಗ್ಬೇಕಾನೆ ಸೋಮವಾರ ಹಾಕ್ಬಾರ್ದು ಅಂತ.
ಏ ನನಗೆ ಗೊತ್ತು, ನುಗ್ಗೆಕಾಯಿ ಸಾರು ಹಾಕಿದ್ ಬೇಡ ಅಂತಲೇ.
ನಮ್ಮಮ್ಮ ಯಾವತ್ತಿದ್ರು ಭಾನುವಾರ ಬೇಕಾದ್ರೂ ತಿಂತೀಯ, ಸೋಮವಾರ ತಿನ್ನಲ್ಲ ತಾನೆ ಅಮ್ಮ ನೀನು?
ಇವತ್ತು ಸೋಮವಾರನಾ?
ಹ್ಮ್.
ಓ ಸೋಮವಾರ, ಏ ಸೋಮವಾರ ನಿನಗೂ ಲೆಕ್ಕ ಬರಲ್ವಾ?
ಗುರುವಾರ. ಮಾ ತಿನ್ನು ಗುರುವಾರ ಕಡೆ. ಏ ಗುರುವಾರ ತಿನ್ನೇವ ಗುರುವಾರ ಕಣ್ ತಿನ್ನಮ್ಮ.
ಸೋಮವಾರ
ಹಾ, ಸೋಮವಾರ ಅಂತ ಆಟ ಆಡ್ತಾ ಇದ್ದ, ಯೋಚನೆ ಮಾಡ್ತಾ ಕೂತ್ಬಿಟ್ಟೈತೆ, ನಾನ್ ಮುದ್ದೆ ಉಣ್ಕೊಂಬಿಟ್ನಲ್ಲ.
ಯೋಚನೆ ಮಾಡ್ಕೊಂಡ್ ಕೂತ್ಬಿಟ್ಟೈತೆ. ಹೌದೇನ್ರೇ ಇವತ್ತು ಸೋಮವಾರನೇ?
ಸೋಮವಾರ ಅಂದ್ರೆ
ಬೆಳ್ಳಾಯಿ ವಾಂತಿ ಮಾಡ್ಬಿಡು ಅಲ್ಲ, ಅಮ್ಮಂಗೆ ಇವತ್ತು ಸೋಮವಾರ ಹೆಂಗಮ್ಮ ಚಿಕ್ಕ ಮಟನ್ ಹಾಕ್ಸ್ಕೊಂಡ್ ತಿಂದೆ ಅಂತ, ಅಯ್ಯೋ ಹೇಳ್ಬಾರ್ದೇನ್ರಿ ಅಂತ ಐತೆ ಅದಕ್ಕೆ.
ನಂಗ್ ವಾರ ಮರ್ತದ ಎಷ್ಟ್ ವಾರ ತಿಂದೈತು.
ಅದೇನೇನೆ
ಹಾ ಇಲ್ಲ ನೀನ್ ಅಮ್ಮ ಸೋಮವಾರ ಸೋಮವಾರ
ನಿಜವಾಗ್ಲೂ ಅದು ನಮ್ಮ ಜಯನ ಬೋಧಿ ಭಾನುವಾರ
ಏನು ಸೋಮವಾರ ಸೋಮವಾರ ತಿನ್ನುತ್ತಾ?
ಅಪ್ಪಿ ತಪ್ಪಿನೂ ಸೋಮವಾರ ತಿನ್ನಲ್ಲ, ಗೊತ್ತಾಗಿಲ್ಲ ಸೋಮವಾರ ಅಂದ್ರೆ ಮತ್ತೆ ತಿಂದ್ಬಿಟ್ಟು ಸೋಮವಾರನ.
ಪಾಯಸ ಬೂಂದಿ ಇದ್ರೆ ಪಾಯಸ ಮುಗೀತಲ್ಲ, ಯಾಕೆ ತಲೆ ಕೆಡ್ಸ್ಕೊತೀಯ?
ಇನ್ನು ದರ್ಶನ್ ಅವರೆಲ್ಲ ಹೊರಡ್ತೀವಿ ಬೇಗನೆ ಅಂತ ಹೇಳ್ತಾಯಿದ್ರು, ಅಂದರೆ ಬೇಗನೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾಯಿದ್ರು. ಸರಿ ಅಂತ ಹೇಳ್ತಾಯಿದ್ದೆ. ಇನ್ನು ಖುಷಿಮಾಗೆ ಕಣ್ಣಿನ ಊತ ಏನಿದೆ ಅದು ಕೂಡ ಸ್ವಲ್ಪ ಕಮ್ಮಿ ಆಗಿತ್ತು, ಪರವಾಗಿರಲಿಲ್ಲ. ಯಾಕಂದರೆ ಹಿಂದಿನ ದಿನ ಚಾನಲಲ್ಲಿ ಚೆನ್ನಾಗಿ ಖುಷಿ ಖುಷಿಯಾಗಿ ಆಟ ಆಡಿದ್ಲು. ಸೊ ಎಲ್ಲರೂ ಜೊತೆಯಲ್ಲಿ ಇದ್ವಲ್ಲ ಬೇರೆ, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಎಲ್ರೂ. ಆ್ಯಕ್ಚುಲಿ ಕಂಟಿನ್ಯೂಸ್ ಆಗಿ ಎಲ್ಲಿ ಚಪ್ರದ ದಿನವೂ ಹೋಗಿದ್ವಿ, ಜೊತೆಗೆ ಆದರೂ ನೆಕ್ಸ್ಟು ದಾ ಬೀಗ್ರೂಟದ ದಿನನೂ ಅವತ್ತೂ ಹೋಗಿದ್ವಿ. ಸೊ ಇನ್ನು ಹಾಗೆ ಎಲ್ಲರೂ ಮಾತಾಡ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ವಿ. ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲು, ಆದ್ದರಿಂದ ನನಗೆ ನಾವಂತೂ ಯಾವಾಗಲೂ ಚಾನಲ್ಗೆ ಹೋಗಿ ಸ್ನಾನ ಮಾಡ್ತಾಯಿರ್ತೀವಿ. ನಾನು ಶಿಲ್ಪ ಚಾನಲ್ ಅಂದರೆ ಮುಂದಾಗೆ ನಿಂತ್ಕೊಂಡಿರ್ತೀವಿ. ಒಂಥರ ಚಂದ ಅಲ್ವಾ ಅಲ್ಲಿ ನೀರಲ್ಲೆಲ್ಲ ಆಟ ಆಡೋದು. ಇಲ್ಲಿ ಬೆಂಗಳೂರಲ್ಲಂತೂ ಈ ಥರ ಲೈಫ್ ಸಿಗೋದಿಲ್ಲ. ಅದಕ್ಕೋಸ್ಕರ ಇನ್ನು ಎಲ್ಲರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊತಾ ಇದ್ದಾರೆ.
ಹಾ, ಚೆನ್ನಾಗಿ ಆಶೀರ್ವಾದ ತಗೊಳವ. ರೇಷಿ
ಸುಮ್ಮನೆ ಹಂಗೆ ಎಲ್ಲ ಕಾಮಿಡಿ ಮಾಡ್ತಾಯಿದ್ದಾರೆ, ನನ್ನ ಕಾಲಿಗೆ ಬೀಳು ನನ್ನ ಕಾಲಿಗೆ ಬೀಳು ಅಂತ ಚಂದನಾಗೆ ದರ್ಶನ್ಗೆ.
ರಿಷಿ ಚೆನ್ನಮ್ಮಂದು ಚೆನ್ನಮ್ಮ ಆಯ್ತಾ? ಸರಿ, ಓಕೆ ತಗೊಳವ. ರಿಷಿ ರಿಷಿ ಚೆನ್ನಮ್ಮಂದು ಚೆನ್ನಮ್ಮ ಆಯ್ತಾ? ಸರಿ, ಓಕೆ. ಹಾ, okay, bye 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 bye. ನಿಮ್ಮ ಅತ್ತಿಗೆಗೆ ನಿಮ್ಮ ಅತ್ತಿಗೆ ಪಾಯಸ ತಿಂತಾಳೆ ಏನು?
ಫೈನಲ್ ಬ್ಲೆಸ್ಸಿಂಗ್ ತಗೊಂಡ್ರು.
ಹೌದಾ?
ನಿಮಗೂ ಅದು ಆಸೆ ಇತ್ತು ತಾನೆ?
ಏ ಅಣ್ಣ, ಬಾವ ಅಲ್ಲ ಅಣ್ಣ. ಹಾ,
ಅದಕ್ಕೆ ನಿನ್ನೆಯಿಂದ ಇರತ್ತಾನೆ.
ಏ ಅತ್ತಿಗೆದು, ಏ ಅತ್ತಿಗೆದು, ಅತ್ತಿಗೆ
ನನ್ ಕಾಲಿಗೆ ಬೀಳಲೇ ಇಲ್ಲ.
ಅತ್ತಿಗೆ ಅವಳು ಬಿದ್ದೇ ಬಿಟ್ಲು ಅತ್ತಿಗೆ. ಇವಳ ಫ್ರೆಂಡ್ಸ್ ಎಲ್ಲ ಇವಳೇ ಕೇಳ್ಕೊತಾಳೆ, ನನ್ನನ್ನು ಅತ್ತಿಗೆ ಅಂತ ಕರಿ ಆಯ್ತಾ ಅಂತ. ಯಾರು ಈ ಥರ ಹೇಳ್ತೀರಾ?
ಥೂ, ಥೂ, ಏನ್ ಆಸೆ ಗೊತ್ತಿಲ್ಲ ನಿಮಗೆ.
ಎಷ್ಟು ಆಸೆ ನಮ್ಮ ಆಶೆಗೆ ಅತ್ತಿಗೆ ಅಂತ ಕರ್ಸ್ಕೊ. ಇವಳು ಅವ್ರಿಗೆ ಅತ್ತಿಗೆ ಅನ್ಬೇಕು, ಆದ್ರೆ ಇವಳು ದೊಡ್ಡೋಳಂತೆ ತುಂಬಾ. ಅಣ್ಣ ಅತ್ತಿಗೆ ಆಗ್ತಾರ, ಉದಯ್ ಅಣ್ಣ ಆಗ್ತಾರಲ್ಲ, ಹಾ ಅದಕ್ಕೆ ಇವಳೆ ನನ್ಗೆ ಅತ್ತಿಗೆ ಅಂತ ಕರ್ದ್ಬಿಡು ಆಯ್ತಾ ಅಂತ ಹೇಳ್ತಾಳೆ.
ದೊಡ್ಡೋಳು.
ಉಲ್ಟಾ ಕೇಸು. ಇಲ್ಲಿ ನಮ್ಮ ಶಿಲ್ಪ ಸೈಲೆಂಟಾಗಿ ಕೂತ್ಕೊಂಡಿದ್ದಾಳೆ, ಯಾಕೋ ಬೇಜಾರಲ್ಲಿದ್ದಾಳೆ. ಅವ್ರ ಯಜಮಾನ್ರು ಬಾ ಬೇಗ, ನಂಗೆ ನಿನ್ನನ್ನು ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ, ಬೇಜಾರಾಗ್ತಾ ಇದೆ ಅಂತ.
ಸುಮ್ನೆ ಇರ್ತೀರ, ನೋಡ್ತೀನಿ ಕಟ್ಟಾಣೆ ಅಟ್ಟ ಮೇಲೆ ಅಟ್ಟಾಕಿ ಟನ್ ಬಟ್ಟೆಗೆ
ಹಾ ಅಂತ ಆಗ್ಲೇ ನಾಲ್ಕೈದು ದಿನ ಆಯ್ತಲ್ವಾ, ಯಜಮಾನ್ರಿಗೆ ಬೇಜಾರು ಆಗೇ ಆಗುತ್ತೆ, ಅಡುಗೆ ಮಾಡಿಡೋರಿಲ್ಲ. ಹ್ಞೂ ವೆರೈಟಿ ವೆರೈಟಿ ಅಡುಗೆ ಮಾಡ್ಕೊಡ್ತಾ ಇದ್ಲು ನಮ್ಮ ಶಿಲ್ಪ ಗಂಡಂಗೆ ಇಂಪ್ರೆಸ್ ಮಾಡೋಕ್ಕೆ.
ರಾಗಿ ದೋಸೆ, ಆನಿಯನ್ ರಾಗಿ ದೋಸೆ, ಚಿಲ್ಲಿ ರಾಗಿ ದೋಸೆ, ರಾಗಿ ದೋಸೆ ಜೊತೆ ಚಟ್ನಿ, ರಾಗಿ ದೋಸೆ.
ಹಾಂ, ಸ್ಪೆಷಲ್ ಸ್ಪೆಷಲ್ ಅಪ್ಪ, ಆಮ್ಲೆಟು, ಎಗ್ ರೈಸ್ ಇದೆಲ್ಲ ಮಾಡ್ಕೊಡೋರು ಯಾರು ಇಲ್ಲ. ದರ್ಶನ್ ನೀನು ಹೊರಟ್ಯಾ? ನಮ್ಮ ದರ್ಶನು ಹೋಗ್ತಾ ಇದ್ದಾನೆ ಗೈಸ್.
ಹಾಗೆ ಇನ್ನೂ ಏನು ಬೇಜಾರಾಗುವಂಥ ವಿಷಯ ಏನಪ್ಪ ಅಂತಂದರೆ, ಕೆಲವ್ರು ಒಬ್ರೊಬ್ರು ಒಂದೊಂದು ಥರ ಮಾತಾಡ್ತೀರ. ಏನಪ್ಪ ಅಂತಂದರೆ, ನಾವು ಲವ್ ಲವ್ಕೆಯಿಂದ ವೀಡಿಯೋ ಮಾಡಿದ್ರೂ ಏನಪ್ಪ ಹಿಂಗೆಲ್ಲ ಆಡ್ತಾರೆ ಅಂತೀರ, ಇಲ್ಲ ಮಾಡಲಿಲ್ಲ ಅಂತಂದ್ರೂ ಅಯ್ಯೋ ಏನು ನೋಡೋಕ್ಕೆ ಬೋರು, ವ್ಲಾಗ್ಸೇ ಒಂದು ಎಂಟರ್ಟೈನ್ಮೆಂಟ್ ಇಲ್ಲ, ಒಂದು ಇದಿಲ್ಲ ಅಂದರೆ ರಿಯಲ್ ಅಂತ ಅನ್ಸಲ್ಲ ಅಂತ ಹೇಳ್ತೀರಾ. ಖುಷಿ ಖುಷಿಯಾಗಿ ಇತ್ತು ಅಂತಂದರೆ ಇದೇನು ಹಿಂಗೆ ಆಡ್ತಾಳೆ ಅಂತಾರೆ, ಖುಷಿಯಾಗಿಲ್ಲ ಅಂತಂದರೆ ಯಾಕೆ ಸಪ್ಪಗಿದ್ದಾರೆ ಅಂತ ಹೇಳ್ತಾರೆ. ಸೊ ಹೀಗೆ ಸುಮಾರು ಕಮೆಂಟ್ಸು ನನಗೆ ಶಿಲ್ಪ ಕಡೆಯಿಂದ, ಶಿಲ್ಪ ಯಾಕೆ ಹಂಗೆ ಆಡ್ ಹಾಗೆ ಸಪ್ಪಗಿದ್ದಾಳೆ ಹಾಗೆ ಹೀಗೆ ಅಂತ ಕಮೆಂಟ್ ಮಾಡ್ತಾಯಿದ್ರಿ. ಸೊ ಏನು ಗೊತ್ತಾ, ಲಾಸ್ಟ್ ಟೈಮ್ ಅವಳು ಊರಿಗೆ ಬಂದಾಗ ಲವ್ ಲವ್ಕೆ ಇದ್ದ ನೋಡಿ ಸುಮಾರು ಜನ ಓವರಾಗಿ ಆಡ್ತಾಳೆ, ಓವರ್ ಆ್ಯಕ್ಟಿಂಗು ಹಾಗೆ ಹೀಗೆ ಅಂತೆಲ್ಲ ಕಮೆಂಟ್ ಮಾಡ್ತಾಯಿದ್ರು. ಅವಳು ತುಂಬಾ ಬೇಜಾರಾಗಿತ್ತು. ಅವಳು ಆ್ಯಕ್ಚುಲಿ ಅವಳು ನಾವೆಲ್ಲರೂ ಸೇರಿಕೊಂಡ್ರೆ ಸಿಕ್ಕಾಪಟ್ಟೆ ನಗ್ತಿರ್ತೀವಿ, ಹರಟೆ ಈ ಥರ ಎಲ್ಲ ಮಾಡ್ತಾಯಿರ್ತೀವಿ. ಈ ಸರಿ ಶಿಲ್ಪ ಸ್ವಲ್ಪ ಸೈಲೆಂಟೇ ಆಗಿಬಿಟ್ಲು. ಅಯ್ಯೋ ಯಾಕಕ್ಕ ನಾವು ವೀಡಿಯೋಗೋಸ್ಕರ ಅಂತ ಅಂದ್ಕೊತಾರೆ, ನಾವೆಲ್ಲರೂ ಇರೋದೇ ಹಾಗೆ ಖುಷಿ ಖುಷಿಯಿಂದ ಇರ್ತೀವಿ, ಏನೋ ವೀಡಿಯೋಗೋಸ್ಕರ ನಾವು ಹಿಂಗೆ ಆಡ್ತಾಯಿದ್ದೀವಿ ಅನ್ನೋ ಥರ ಅವ್ರಿಗೆ ಅನಿಸುತ್ತೆ. ಬೇಡ, ವೀಡಿಯೋ ಮುಂದೆ ನಾನು ಸೈಲೆಂಟಾಗಿ ಇದ್ಬಿಡ್ತೀನಿ, ನಾನು ನಾರ್ಮಲಾಗಿ ವೀಡಿಯೋಯಿಂದನೇ ಖುಷಿ ಖುಷಿಯಾಗಿ ಇದ್ಬಿಡೋಣ ಬೇಡ ಅಂತ ಹೇಳ್ಬಿಟ್ಟು ಈ ಸರಿ ನಿಜವಾಗ್ಲೂ ವೀಡಿಯೋದಲ್ಲಿ ಜಾಸ್ತಿ ತೋರಿಸಿಲ್ಲ, ಸೈಲೆಂಟಾಗಿ ಇದ್ದೀವಿ. ಎಲ್ಲೆಲ್ಲಾಗುತ್ತೆ ಅಲ್ಲಲ್ಲಿ ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಅಷ್ಟೇ. ಆ್ಯಂಡ್ ಇನ್ನೂ ಒಂದು ಏನಪ್ಪ ಅಂತಂದರೆ, ನಾನು ಓಪನಾಗಿ ಹೇಳ್ತೀನಿ, ಇಲ್ಲೆಲ್ಲೂ ನಾವು ಜಾಸ್ತಿ ಊರಿಗೆ ಬಂದಾಗ ಜಾಸ್ತಿ ಏನು ಕೆಲಸನೂ ನಾನು ಮಾಡಲ್ಲ. ನಾನು ಆ್ಯಕ್ಚುಲಿ ನಾನು ನಮ್ಮ ಮನೆಯಲ್ಲೂ ಅಷ್ಟೇ, ಇವಾಗ ಕೆಲಸಕ್ಕೆ ನನಗೆ ಆಗ್ತಾಯಿಲ್ಲ, ನನಗೆ ಹೆಲ್ತ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ನಾನು ನನಗೆ ಕೆಲಸ ಮಾಡೋಕ್ಕೆ, ನಮ್ಮ ಮನೆ ಕೆಲಸ ಮಾಡೋಕ್ಕೆ ಅಂತಲೇ ನಾನು ಇವಾಗ ಒಬ್ಬರನ್ನ ತೊಗೊಂಡಿದ್ದೀನಿ. ಇನ್ನು ಊರಿಗೆ ಹೋದಾಗ ನಾನು ಖುಷಿಮಾನ ಇಟ್ಕೊಳ್ಳೋದೇ ಆಗುತ್ತೆ. ಸೋಮ್ ಕೂಡ ಇಲ್ಲ, ನಾನೇ ಅವಳನ್ನ ನೋಡ್ಕೊತಾ ಇರಬೇಕು, ಎಲ್ಲಿದ್ದಾಳೆ ಎಲ್ಲಿದ್ದಾಳೆ ಅಂತ ಹುಡ್ಕೊಂಡು ನೋಡ್ಕೊತಾ ಇರಬೇಕು. ಅದಕ್ಕೋಸ್ಕರ ನಾನು ಅಲ್ಲೇನು ಕೆಲಸ ಮಾಡೋಕ್ಕೆ ಅಲ್ಲ ಅಷ್ಟೊಂದು ಜನ ಇದ್ದಾರೆ, ನಾನು ಏನಂತ ಕೆಲಸ ಮಾಡಲಿ, ಎಲ್ಲ ಮಾಡ್ತಾ ಇರ್ತಾರಲ್ಲ, ಆದ್ದರಿಂದ ಜಾಸ್ತಿ ನಾನು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಂಗೆ ಯಾವುದಾಗುತ್ತೆ ಅದು ಮಾಡ್ತೀನಿ, ಇಲ್ಲ ಅಂತಂದರೆ ಸೈಲೆಂಟಾಗಿರ್ತೀನಿ.
ಏನೋ ಸ್ಮೈಲ್ ಕೊಡ್ತೈತೆ ನಮ್ಮಮ್ಮ ನೋಡ, ಸ್ಮೈಲ್
ಅಲ್ಲಿ ಬಿದ್ದೋಯ್ತಲ್ಲ ಅಂತ
ಬಿದೋಯ್ತಾ?
ಎಲ್ಲಿ ಎಲ್ಲಿ ಈ ಓ
ಯಾವಾಗ?
ಹಾಂ ಹೋಗ್ಬರ್ತೀನಿ.
ಹಾಂ
ಎಡ್ಡಿ ಹೇಳ್ಬೇಕು, ಎಡ್ಡಿ ಹೇಳು, ಹೊಡ್ಬೇಕು.
ನಿಜ ಹೇಳು.
ನಿಜವಾಗ್ಲು.
ನಿಜವಾಗ್ಲು.
ತುಮಕೂರು
ಏನದು?
ಬೀಳ್ಬೇಕು ಇದು.
ಅವತ್ತೇ ಮಾಡಿಸ್ಬೇಕಾಗಿತ್ತಲ್ವಾ ಇದು? ಅವ್ನು ಎಡ್ಕಲ್ ಮುಂದಿಟ್ಟವನೆ.
ಬಲ್ದೇಗದ ಬೀಳ್ಬೇಕು, ಬಿದ್ರೇನೆ ತುಂಬದಂತೆ.
ನೀನು ಹಂಗೆ ಕಣಮ್ಮ.
ನಮ್ಮ ಮಾವನ ಮನೆ ಹಾಲು.
ಮರ ಎತ್ಕೊಂಡು ಹೊಡೆದು ಬಿಡಿ, ಬೀಳಂಗೆ.
ಈ ಕಡೆ ಬಾ ದೊಡ್ಡಮ್ಮ ಸ್ವಲ್ಪ.
ಬೀಳ್ಬೇಕು. ಏಯ್, ಜೋರಾಗಿ ಹಾಕಿ.
ಆಸೆ ಹಬ್ಬ ಹೊಡ್ದಿದ್ದು ಹೊಡ್ತಾ.
ನಮ್ಮ ಮನೆಯವ್ರು ಹೊಡ್ದಿದ್ದಕ್ಕೆ ತಟ್ಟೆನೇ ಬಿದ್ದೋಗಿತ್ತೆ.
ನಾನು ಹೊಡ್ದಿದ್ ಬೀಳ್ಲಿಲ್ಲ, ನಮ್ಮ ಮನೆಯವ್ರಿಗೆ ಕೆಚ್ಚಿದ ತಕ್ಷಣ ತಟ್ಟೆ ಎಲ್ಲ ಬಿದ್ದೋಯ್ತು.
ಗನ್ ಇಟ್ಕೊಂಡು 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 ರೂಢಿ ಆಗ್ಬಿಟ್ಟು ಕೈಯೆಲ್ಲ
ಯಾರು ಹಿಡಿತಾರೆ, ಇನ್ನು ದೂರ ಇಟ್ರು ಹೊಡಿತಾರೆ. ಯಾವಾಗ್ಲೇ ಹೌದಾ ಪಾಪ ಆ ಹೊಡಿಲಿಲ್ಲ ಅನ್ಸುತ್ತೆ ಸಾಮಾನ್ಯ.
ನೋಡಿ ಫ್ರೆಂಡ್ಸ್, ಎರಡೆರಡು ಸಲ ಕಳಿಸ್ತಾ ಇದ್ದಾರೆ, ಒಂದ್ಸಲ ಕಳ್ಸೋದೇ ಹೆಚ್ಚು.
ಹಾ, ಮಾಡ್ತಾವನೆ.
ಬಾರಿ ಖುಷಿ.
ಅಲ್ಲ, ಇಷ್ಟೊತ್ತರೆಗೂ ಬಿಚ್ಚಿಟ್ಟಿದ್ದೆಲ್ಲ ಇವತ್ತು
ಹಾ, ಏ ಎರಡೇ ಸರಿ ಹತ್ಕೊಳ, ಬರೀ ಈ ಕಡೆಯಿಂದ ಹತ್ಕೊಂಡು ಹೋಗೋದೇ ಆಯ್ತು. ಏನು?
ಹೇಳಿ ಕೇಳು.
ಬಾಯ್ ಬಾಯ್ ಬಾಯ್.
ಶಿಲ್ಪ, ಏನ್ ಶಿಲ್ಪ ಇದು? ನಾವು ಅಡೋಳಿ ಗಂಡಾಗ ಎರಡ್ ಸಲ ಹೋದ್ವಿ, ಎರಡ್ ಸಲ ಸಿಗ್ಲಿಲ್ಲ ನಮಗೆ. ಅಪ್ಪ, ನಾವು ಆದ್ರೆ ದರ್ಶನ್ ಜೊತೆ ನಮಗೂ ಸಿಗುತ್ತಾ?
ರಿಷಿಗಂತೆ ಕೊಟ್ಬಿಡು ಮಾಮ.
ಅಪ್ಪ ಬೇಡ ಅಂದ್ರೆ ಹಿಂಸೆ ಮಾಡಕ್ ಹೋಗ್ಬೇಡ, ಇಲ್ಲೇ ಎಷ್ಟೊಂದ್ ಜನ ಇದಾರೆ.
ಇಲ್ಲ, ಎಷ್ಟೊಂದ್ ಜನ ಇದಾರೆ ಇಸ್ಕೊಳ್ಳೋರು. ಬೇಡ ಅಂದ್ರೆ ಹಿಂಸೆ ಮಾಡಕ್ ಹೋಗ್ಬೇಡ್ರಿ. ಬಾಯ್ ಬಾಯ್. ಅಳೋ ಏ ಅಳೋ, ಅದ್ ಒರ್ಸ್ಕೊಳ್ಳೋದು ಅಳೋದಲ್ಲಲೇ.
ನನಗೆ ಖುಷಿ.
ಸೂಟ್ ಕೇಸ್ ಬೇಡವಾ? ಇಲ್ಲೇ ಬಿಟ್ಟೋಯ್ತವ್ರೆ. ಹೋಗ ಖುಷಿಗೆ ಹೋಯ್ತಾವ್ರೆ.
ನೀನು ಹೋಯ್ತಿದ್ಯಾ?
ನಮ್ಮ ಅಜ್ಜಿ ಬ- ದರ್ಶನ್ ಜೊತೆ ಇನ್ನು ಮೂರು ಜನ ಅಂದರೆ ಅಡೋಳಿ ಗಂಡಾಗ ಹೋಗ್ರಿ ಅಂತ ಹೇಳ್ತಿದ್ರು. ರಿಷಿ ಆ್ಯಕ್ಚುಲಿ ಇಲ್ಲಿ ಅವ್ನು ಕಂಫರ್ಟಬಲ್ ಇರಲಿಲ್ಲ ರಂಗನಹಳ್ಳಿಲಿ, ಮೂರು ದಿನದ ಸರಿಯಾಗಿ ನಿದ್ದೆನೂ ಮಾಡೋಕ್ಕಾಗ್ತಿಲ್ಲ ನನಗೆ ಅಂದ್ಬಿಟ್ಟು ನಾನು ಹೋಗ್ತೀನಿ ಅಕ್ಕ ಹಾಗೆ ಮನೆಗೆ ಅಂತ ಹೇಳ್ಬಿಟ್ಟು ಅವನು ಹೊರಡ್ತಾ ಇದ್ದಾನೆ. ಆ, ಅದಕ್ಕೆ ಸುಮ್ಮನೆ ಕಾಮಿಡಿ ಮಾಡ್ತಾಯಿದ್ದ ಹಾಗೆ ನಿಂತ್ಕೊಂಡು. ಅವ್ನು ಗೊತ್ತಲ್ಲ ಕಾ ಈ ಸರಿ ಆ್ಯಕ್ಚುಲಿ ಬ ರಿಷಿನೂ ಕೂಡ ಸೈಲೆಂಟ್ ಆಗಿದ್ದ, ಏನು ಜಾಸ್ತಿ ಕಾಮಿಡಿ ಆಗಲಿ ಅದಾಗಲಿ ಇದಾಗಲಿ ಯಾರು ಏನು ಜಾಸ್ತಿ ಎಂಟರ್ಟೈನ್ಮೆಂಟ್ ಅಂತ ಆಗಲಿ ಡ್ಯಾನ್ಸ್ ಅಂತ ಆಗಲಿ ಆ ಥರ ಎಲ್ಲ ಏನೂ ಮಾಡಲಿಲ್ಲ. ಎಲ್ಲ ಅವ್ರ ಪಾಡಿಗೆ ಅವರು ಸೈಲೆಂಟಾಗಿ ಮದುವೆಗೆ ಬಂದಿದ್ದೀವಾ, ಒಂದು ಸ್ವಲ್ಪ ಖುಷಿಯಾಗಿದ್ವಾ, ನಗಾಡಿದ್ವಾ, ಮಾತಾಡಿದ್ವಾ, ಸುಮ್ಮ ಸೈಲೆಂಟಾಗಿ ಮನೆಗೆ ಹೋದ್ವಾ, ಆ ಥರನೇ ಎಲ್ಲರದು ಮೈಂಡ್ ಸೆಟ್ ಇತ್ತು. ಸೊ ಅಂದರೆ ವೀಡಿಯೋದಲ್ಲಿ ಆ್ಯಕ್ಚುಲಿ ಏನು ಜಾಸ್ತಿ ತೋರಿಸಿಲ್ಲ ನಾವು, ಬೇಡ ಅಂತಲೇ ಜಾಸ್ತಿ. ನಾನು ಹೇಳ್ದಂಗೆ ಆವಾಗಲೇ ಚೆನ್ನಾಗಿ ನಗ್ ನಗಾಡ್ಕೊಂಡಿದ್ರೆ ನಗಾಡ್ತೀರಾ ಅಂತೀರಾ, ಏನಾದ್ರು ಸೈಲೆಂಟ್ ಆಗಿದ್ರೆ ಸೈಲೆಂಟ್ ಆಗಿದ್ದೀರಾ ಅಂತೀರ. ಅದಕ್ಕೆ ಹೆಂಗಿದ್ರು ತಪ್ಪು ಅನಿಸುತ್ತೆ ಕೆಲವ್ರಿಗೆ ಅಂದ್ಬಿಟ್ಟು ಸೈಲೆಂಟಾಗಿ ಎಲ್ಲರೂ ಇದ್ವಿ.
ಖುಷಿಮಾ, ಎಲ್ಲಿ ಹೋಗ್ತಿದ್ಯಾ ಮುದ್ದು?
ನೀನು ಹೋಗ್ಬಿಡು.
ಯಾಕೋ ಯಾಕೋ?
ಅಲ್ಲಪ್ಪ, ಇವನು ನೀನೆಲ್ಲಿ ಹೋಗ್ತೀಯ? ಅವ್ರ ಮನೆಗೆ ಹೋಗ್ತೀಯಾ?
ಅವನು ಇರಲ್ಲ, ಅವನು ಇರಲ್ಲ ಬಿಡ್ರಿ, ಭಯ ಪಡ್ತಾರೆ.
ಒಬ್ಬರೆಲ್ಲ ಪುಕ್ಲ.
ಇರಲ್ಲ ಅವ್ನು.
ಅವ್ರ ಮನೆಗೆ ಏನೋ ಹೋಗ್ತಾನೆ, ನೀನು ಹೋಗು ಅವ್ರ ಮನೆಗೆ ಬೇಕಾದ್ರೆ. ಆ ಕೇಶವನ್ ದರ್ಶನ್ ಜೊತೆ ಹೋಗಿರು.
ಏ, ನೀ ದರ್ಶನ್ ಮನೆಗೆ ಹೋಗ್ತಾ ಇದ್ಯಾ? ಇಲ್ಲ. ಖುಷಿಮಾ ಬಾ ನೀನ್ ಈ ಕಡೆ.
ಜೀನ್ಸ್ ಪ್ಯಾಂಟ ಪಾಯಿಂಟು
ಯಾಕೋ ಹೊಟ್ಟೆಲ್ಲ ಕಡಿತೈತಲ್ವಾ?
ಹ್ಞೂ ಕಣೇನು, ಅಷ್ಟೆಲ್ಲ ಕಡಿ.
ನನಗೂ ಅಷ್ಟೇ, ಇಲ್ಲೆಲ್ಲ ಕಡಿತೈತೆ ಹಂಗೆ.
ಏ ನೀನು ಇವಾಗ ಹೋಗಲ್ಲ ಅಲ್ಲಿ ಅಲ್ವಾ? ಸರಿ, ಓಕೆ ಬಾಯ್.
ಹಂಗಲ್ಲ ಕಣಪ್ಪ, ಅಂಗಡಿಗೆ.
ಆದ್ರೂ ಗಂಡು ಹೆಣ್ಣಿನ ಜೊತೆಲೇ ಹೋಯ್ತಾ ಇದೆಯಲ್ವಾ?
ಅಂಗಡಿಗೆಲ್ಲ ಕೊಟ್ಟಾಯ್ತು.
ಅಂತ ಇಂತೂ ಗಂಡು ಹೆಣ್ಣು ಕಳ್ಸಾಯ್ತು. ಒಂದು ಡ್ಯಾನ್ಸ್ ಆಯ್ತತೆ ಅತ್ತೆ, ಒಂದು ಸ್ಟೆಪ್ ಹಾಕತ್ತೆ, ಒಂದು ಸ್ಟೆಪ್ ಹಾಕತ್ತೆ.
ಹುಷಾರು ಮನೆ ಕೀಟ್ಕಂಡ.
ಗಂಡು ಹೆಣ್ಣು ಕಳ್ಸಾಯ್ತು, ಒಂದು ಸ್ಟೆಪ್ ಹಾಕತ್ ನಮ್ಮ ಅತ್ತೆ ಅಂದರೆ ಹಾಕ್ಲಿಲ್ಲ ನೋಡು.
ನಿಧಾನಕ್ಕೆ ಹೋಗು, ಅರ್ಜೆಂಟ್ ಒಂದೇ ಅವಸರ ಹೋಗ್ಬೇಡ.
ಹೇಗೆಲ್ಲ ಡಿಸ್ಕಷನ್ ಮಾಡ್ತಾ ಕೂತ್ಕೊಂಡವ್ರೆ ಇವಾಗ.
ಇನ್ನು ಶಿಲ್ಪನೂ ಕೂಡ ದಿಢೀರಂತ ಬೆಂಗಳೂರಿಗೆ ಹೊರಟ್ಬಿಟ್ಲು. ಇರೇ ಇರೇ ಅಂತ ನಾನು ಎಷ್ಟು ಫೋರ್ಸ್ ಮಾಡಿದೆ, ಇಲ್ಲ ಅಕ್ಕ ಹೊರಡ್ತೀನಿ ಅಂತ ಹೇಳಿದ್ಲು. ಅವಳು ಹೋಯ್ತು ಅಂದರೆ ನನಗೂ ಬೇಜಾರಾಗುತ್ತೆ. ಸೊ ಆದ್ದರಿಂದ ಆ್ಯಂಡ್ ನಾವು ಕೂಡ ಇವತ್ತು ಭದ್ರಾವತಿಗೆ ವಾಪಸ್ ಹೊರಡ್ತಾ ಇದ್ವಿ.
ಓಕೆ, ಚಾಂದಿನಿ ಮನೆಯಲ್ಲಿ ಏನು ಮಾಡ್ಕೊಂಡೆ ನೋಡಿ. ಇಲ್ಲಿ ಅಲ್ಲಿ ನೀರು ತಗೊಳಕ್ಕೆ ಅಂತ ಹಿಂಗೆ ಬಗ್ದೆ, ಆ ಶೆಲ್ಫ್ಗಳು ಬರ್ತಾವಲ್ವಾ, ಅದಕ್ಕೆ ಹಿಂಗೆ ಕತ್ಲೆ ಇತ್ತು ಅಡುಗೆ ಮನೆ ಕಿಚನ್ನು.
ಹ್ಮ್
ಹಿಂಗೆ ಬಗ್ಗಿದ ತಕ್ಷಣನೇ ಟಣ್ ಅಂತ ಹೊಡೆದು ಫುಲ್ಲು ಇದು ಒಡೆದೋಗ್ಬಿಡ್ತು. ಅಂದರೆ ಆಗ ಏಟಾಯಿತು. ಏಯ್ ಮಾತಾಡ್ತಾ ಇದ್ದೀನಿ ಕಣ್ಲೆ, ಈ ನಿಂಗೆ ಗೊತ್ತಾಗ್ಲಿಲ್ಲ ನಾನು ಕ್ಯಾಮ್ರಾ ಎತ್ಕೊಂಡಿದ್ದೀನಿ, ಏಟ್ ಮಾಡ್ಕೊಂಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ.
ಹೇಳ್ಬೇಕಾಗಿತ್ತು. ನೀನು ಹಣೆ ಏಟ್ ಮಾಡ್ಕೊಂಡಿದ್ದೀನಿ ಅಂತ ಅಷ್ಟೇ ಹೇಳಿದೆ. ನಂದು ಏಟ್ ಆಗಿದೆ ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ತಗಡದೆ ತಗಡಲಿಲ್ಲ.
ಈ ಚಾಂದಿನಿ ಮನೆಗೆ ಬಂದಾಗ್ಲೆಲ್ಲ ನಮ್ದು ಇದೊಂದು ಕಾಟ ತಪ್ಪಲ್ಲ.
ಇದೊಂದು ಕಾಟಗಳು ತಪ್ಪಲ್ಲ, ಏನಾರ ಒಂದು ಕುರುಪ್ ಮಾಡ್ಕೊಂಡು ಹೋಗ್ತೀವಿ.
ಇರು ಇರು ಇರು, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು. ಇವಾಗ ಹೇಳು.
ನೋಡಿ ಫ್ರೆಂಡ್ಸ್, ಬಂದಾಗೆಲ್ಲ ನಂಗೇನಲ್ಲಿ
ಚಾಂದಿನಿ ಮದ್ವೆಗೆ ಬಂದಾಗ ನಮ್ಮ ಅಕ್ಕ ಇಲ್ಲೆಲ್ಲೋ ಅದು ಇನ್ನೂ ಜಾಸ್ತಿ ಆಗಿತ್ತು, ಎಲ್ಲಿ ನೋಡ್ಕೊಂಡಿದ್ದ ಅವಾಗ?
ಅವಾಗ ಇಲ್ಲಿ ಇಲ್ಲಿ ಓಪನ್ ಆಗಿತ್ತು,
ಇಲ್ಲಿ ಓಪನ್ ಆಗಿತ್ತು. ಇವಾಗ ಮನೆ ದರ್ಶನ್ ಮದ್ವೆ ಚಪ್ರದ ದಿನ ಇಲ್ಲಿ ನೋಡ್ಕೊಂಡಿರೋ ದೊಡ್ಡದು ಕಾಣಿಸ್ತಿದ್ಯಾ?
ಇಲ್ಲದಲ್ಲಿ ಬಾಯಿ ಕೈ ಕೊಡೋದು
ಹ್ಮ್ ಕಾಣಿಸ್ತಿಲ್ಲ.
ಇರು ಬ್ಯಾಗ್ ತೋರಿಸ್ತೀನಿ.
ಆನು ಅಂತ.
ಅವ್ವ
ಏಯ್ ಮಾಡ ಹಿಂಗೆ.
ಇಲ್ಲಿ ಮೊನ್ನೆ ಅವಳು ಇಲ್ಲಿ ನೋಡ್ಕೊಂಡ್ರವಳೆ. ಅಯ್ಯಪ್ಪ.
ಇವತ್ತು ಇವಳು ಹೊಡ್ಕೊಂಡಿದ್ದಾಳೆ, ಏನ್ ಮಾಡೋದು?
ಹ್ಮ್ ಇವತ್ತು ನಾನು ಇಲ್ಲಿ ನೋಡ್ಕೊಂಡಿದ್ದೀನಿ. ವಾ ತಲೆ ಹಂಗೆ ಹೆಂಗ್ ಗೊತ್ತಾ, ಎಷ್ಟು ಡೀಪಾಗಿ ಹೋಗಿದೆ ಕಾಣಿಸ್ತಿದ್ಯಾ ಅಲ್ಲಿ ನೋಡಿ, ಎಷ್ಟು ಡೀಪಾಗಿ ಹೋಗಿದೆ.
ಹೇಯ್, ಎಷ್ಟು ಮಾತಾಡಿಸ್ತದ ನೋಡ್ ನೀನು.
ಹಂಗೆ ತಲೆ ಕಳ್ಚ್ಕೊಂಡು ಹಂಗೆ ಬಿದ್ದೋದಂಗೆ ಆಗ್ತಾಯಿದೆ. ಇದೆಲ್ಲ ಫುಲ್ಲು ಪೇಯ್ನ್ ಆಗ್ತಾಯಿದೆ ಒಂದು ಸೈಡ್, ಏನು ಮಾಡೋಕ್ಕೂ ಇಂಟ್ರೆಸ್ಟ್ ಇಲ್ಲ.
ಅದು ಅಲ್ವರ ಹೊಡ್ಕೊತಾ ಇದೆಯಪ್ಪ.
ಶಿಲ್ಪ ಓದ್ಲು, ಭುವನ್ ಬಿಟ್ಬಿಟ್ಟು ಬಂದ.
ಇಲ್ಲಿ ಹೊಡ್ಕೊತೀನಲ್ಲ ನಾನು ನಿಂದ
ಅವಳು ಸಡನ್ನಾಗಿ ಓಡ್ತೀನಿ ಅಂತ ಹೇಳಿದ್ಲು. ಭದ್ರಾವತಿಗೆ ಬರ್ತೀನಿ ಅಂತ ಹೇಳಿದ್ಲು ನಮ್ಮ ಜೊತೆ. ಆಮೇಲೆ ಇಲ್ಲ ಹೋಗ್ತೀನಿ ಅಕ್ಕ, ಕೆಲಸ ಇದೆ ಅಂತ ಹೊರಟ್ಲು. ಇನ್ನು ಕುಸುಮ ಅಲ್ಲಿ ಆಟ ಆಡ್ತಾ ಇದ್ದಾಳೆ, ಅಲ್ಲಿ ಆಟ ಆಡ್ತಾವಳೆ ಅಲ್ಲಿ. ಅವಳು ಹಿಡಿಯೋದೇ ದೊಡ್ಡ ಕಷ್ಟ ಆಗಿದೆ. ಮುಂದೆಗಡೆ ಬೇರೆ ಗುಂಡಿ ತೆಗ್ದಲ್ಲಿ ಕೆಲಸ ಮಾಡ್ತಾರೆ, ಪೈಪೆಲ್ಲ ಹಾಕಿ. ಅದಕ್ಕೋಸ್ಕರ ಇನ್ನೆಲ್ಲರೂ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ರೆಡಿ ಆಗ್ತಾ ಇದೀವಿ ಹೊರಡೋದಕ್ಕೆ ಅಂತ. ಮಳೆ ಬರೋ ಥರ ಇತ್ತು, ಒಂದೆರಡು ಸೊನ್ನೆ ಬಂತು, ನಿಂತೋಗ್ಬಿಡ್ತು. ಹಾಂ ಜೋರಾಗ ಮತ್ತೆ ಇಲ್ಲೇ ಇಲ್ವಲ್ಲ ಚಿನ್ನು? ಓ ಜೋರು ಮಳೆ ನೋಡ, ಎಷ್ಟೊಂದು ದಿನಗಳೇ ಆಗೋದು ಕಣ. ಇಲ್ಲಿಲ್ಲ. ಎಂತ ದೊಡ್ಡಮ್ಮ ಇದು? ಹಿಟ್ಟ, ಅಕ್ಕಿ ಹಿಟ್ಟ, ಅಕ್ಕಿ ಹಿಟ್ಟು, ರಾಗಿ ಹಿಟ್ಟಾದ್ರೆ ಬೇಕು, ರಾಗಿ ಹಿಟ್ಟಾದ್ರೆ ಬೇಕಿತ್ತು. ಓಕೆ, ಇಷ್ಟು ಅಕ್ಕಿ ಹಿಟ್ಟು ಮಿಕ್ಕಿದೆ, ಅದಕ್ಕೆ ನಮ್ಮ ಅಕ್ಕನ
ಮತ್ತೆ ಅಕ್ಕಿ ಹಸಿಟ್ಟು ರೊಟ್ಟಿ ತುಪ್ಪ ಬಳಿಬಹುದು,
ಅದು ಗೋಧಿ ಹಸಿಟ್ಟು
ಹ್ಞೂ ಮೈದಾ ಹಿಟ್ಟು ಮಿಕ್ಸ್.
ಮತ್ತೆ ಬೋಂಡಕ್ ಹಾಕೋಬಹುದು.
ಏನ್ ಬೇಕಾದ್ರೂ ಮಾಡ್ಬೋದು, ಹಪ್ಳ ಮಾಡ್ಬೋದು, ಚಕ್ಲಿ ಮಾಡ್ಬೋದು.
ಬೇಕಾದ್ರೆ ರಾಗಿ ಹಸಿರು ಜೊತೆಗೆ ರಾಗಿ ಹಸಿರು ಜೊತೆಗೆ ಅಕ್ಕಿ ಹಸಿಟ್ಟು ಹಾಕಿ ಮುದ್ದೆ ತಿರ್ಕೋಬಹುದು.
ಹ್ಞೂ
ತೊಳೆದಿಟ್ಟೈತ
ಓ, ಇಷ್ಟೆಲ್ಲ ಮಾಡ್ತೀಯ ನೀನು?
ಹಾ,
ಮಾಡ್ಬೋದು,
ಚಕ್ಲಿ ಎಲ್ಲಾನು ಮಾಡ್ಕೋಬಹುದು.
ಹ್ಞೂ
ಚಟ್ನಿ ಮಾಡ್ಬೋದು, ಹಪ್ಪಳ ಮಾಡ್ಬೋದು.
ಆಮೇಲೆ ಒಂದ್ ಚಕ್ಲಿ ಮಾಡ್ಕೋಬಹುದು.
ಹಾಂ, ಚಕ್ಲಿ ಮಾಡ್ಬೋದಲ್ವಾ?
ಕಡ್ಲೆ ಪುಡಿ ಮಾಡ್ಕೊಂಡಿದ್ದು.
ಹಾಂ, ತೊಳೆದು
ನಾರ್ಮಲ್ ಅಕ್ಕಿ ತಾನೇ ಇದು?
ಹಾ,
ಮಿಷಿನ್ ಮಾಡ್ಸಿರೋದಾ ಇಲ್ಲ?
ಮಿಷಿನ್ ನಮ್ಮನೆ ಅಕ್ಕಿ ತಂದು ತೊಳೆದು ಒಣಗ್ ಮಿಷಿನ್ ಮಾಡ್ಸಿರೋದು.
ಹೌದಾ? ಹ್ಞೂ
ಅದೇನಯ್ಯ,
ಅಡ್ರಂಗ ಚಕ್ಕ ಡಂಗ ಚಕ್ಕ
ಹೊರಗಡೆ ಇತ್ತಲ್ಲ ಅದು.
ಏ ಚಕ್ರ ಹಾಕಿಲ್ವಾ?
ಡಂಗ್ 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 ಡಂಗ ಚಕ್ಕ ಡಂಗ
ಓಕೆ,
ಏನಮ್ಮ, ಚಕ್ಲಿ ಮಾಡ್ಬೋದು, ಹಪ್ಳ ಮಾಡ್ಬೋದು ಅಂತ ಹೇಳಿ.
ಚಕ್ಕ ಡಂಗ್ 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 ಡಂಗ ಚಕ್ಕ ಡಂಗ ಚಕ್ಕ ಡಂಗ್ ಡಂಗ್ ಡಂಗ್.
ಅಲ್ಲೇ ಚಕ್ಕೆ ಬೇಯಿಸ್ಬಿಟ್ಟು ಅಂಬ್ಲೆ ಮಾಡಿ ಹಸಿಟ್ಟು ಉಪ್ಪು ರುಚಿ ಚೆನ್ನಾಗಿರ್ತದೆ.
ಹೌದು. ಆಶಾ ಪಾಪನ ಆಟ ಆಡಿಸ್ತವ್ರೆ ಎಲ್ಲ.
ಇದಿಷ್ಟು ನಿಮ್ಮನೆ ಕೊಡ್ಬೋದಲ್ಲ, ನಾಳೆ ಬಂದು ನೋಡ್ತೀನಿ ಆಯ್ತಾ?
ನಮ್ಮನೆ ಲಗೇಜ್ ಎಲ್ಲ, ನನ್ನ ಲಗೇಜ್ ಇಲ್ಲಿ ಇಷ್ಟಿದಾವೆ, ಇಲ್ಲಿ ಇವೆಲ್ಲ ಇವೆಲ್ಲ ಇಷ್ಟಿದಾವೆ. ಅಷ್ಟೆಲ್ಲ ತುಂಬಿಸಿ ಆಮೇಲೆ ನೋಡ್ಕೊಳ್ರಿ, ಬೇಕಾದ್ರೆ ಜಾಗ ಇದ್ರೆ ತುಂಬಿಸ್ರಿ.
ಬೆಂಡೋಳೆ ಮುತ್ತಿನ ಬಾರಿ ಅವತ್ತು ತಂದವಳೆ ಯಾರೇ ತಂದವಳೆ ಬಾರಿ.
ಏನು ಹೊರಡ್ತಾ ಇದ್ದೀವಿ ಇನ್ನು. ಸ್ನಾನ ಮಾಡಿಲ್ಲ, ಇಲ್ಲಿ ಹೊರಟು ನೀರು, ರಫ್ ನೀರು ಇಲ್ಲಿ, ಅದಕ್ಕೋಸ್ಕರ ನಾನು ಇಲ್ಲೇ ಸ್ನಾನ ಏನು ಮಾಡಿಲ್ಲ. ಅಲ್ಲಿಗೆ ಮನೆಗೆ ಹೋಗ್ಬಿಟ್ಟು ಫ್ರೆಶ್ಶಾಗಿ ನಮ್ಮ ಭದ್ರಾವತಿ ನೀರಲ್ಲಿ ಸ್ನಾನ ಮಾಡ್ಕೊಳ್ಳೋಣ ಅಂತ. ಫುಲ್ ಒಂಚೂರು ಇಲ್ಲಿಂದಾನೆ ಒಂಚೂರು ಎಣ್ಣೆ ಗಿಣ್ಣೆ ಎಲ್ಲ ತಿಕ್ಕೊಂಡು ಹೋಗ್ತೀನಿ. ತಿಕ್ಕೊಂಡು ಹೋಗ್ಬಿಟ್ಟು ನಮ್ಮ ಅಕ್ಕನ ಹತ್ರ ಒಂಚೂರು ಹೆಡ್ ಮಸಾಜ್ ಮಾಡಿಸ್ಕೊತೀನಿ. ಮಾಡಿಸ್ಕೊಂಡು ಇದು ಬೇರೆ ನೋವ್ತಾ ಇದೆ, ಅದಕ್ಕೆ ಹೋಗಿ ಆಮೇಲೆ ಅಲ್ಲಿ ಮನೆಗೆ ಹೋಗ್ಬಿಟ್ಟು ಸ್ನಾನ ಮಾಡ್ಕೊತೀನಿ. ಹೋಗ್ಬಿಟ್ಟು ಸ್ವಲ್ಪ ಮಲ್ಕೊಂಬಿಟ್ರೆ ಸಾಕಪ್ಪ ಅನ್ನೋ ಥರ ಆಗ್ತಾಯಿದೆ. ತುಂಬ ಪೇಯ್ನ್ ಆಗ್ತಾಯಿದೆ ಇದು ಏಟು. ಐಸ್ ಪ್ಯಾಕ್ ಇಟ್ಟೆ, ಇಲ್ಲಾಂದರೆ ಫುಲ್ ಸ್ವೆಲ್ ಆಗಿಬಿಟ್ಟಿತ್ತು. ಇಲ್ಲಿ
ಆಸೆ ಬಂಡಾರೆ ಮುತ್ತಿನ ಬಾರಿ
ಇಲ್ಲೆಲ್ಲ ಊದ್ಕೊಂಡಿದೆ, ನೋವ್ತಾ ಇದೆ ಈ ಸುತ್ತಮುತ್ತ ಎಲ್ಲ. ಅದಕ್ಕೋಸ್ಕರ ಅಲ್ಲೋಗಿ ಸ್ನಾನ ಮಾಡೋಣ ಅಂತ. ಖುಷಿಗೂ ಸ್ನಾನ ಮಾಡಿಸಿಲ್ಲ, ಫ್ರೆಶ್ಶಾಗಿ ಹೆಂಗೆ ಕಾರಲ್ಲಿ ಹಂಗೆ ಹೋಗ್ಬಿಟ್ಟು. ಇವಾಗ ಟೈಮ್ ಎಷ್ಟು, ಐದು ಗಂಟೆ ಆಗ್ತಾ ಬಂತು. ಏಳು ಗಂಟೆಲಿ ಎಂಟು ಗಂಟೆ ಆದರೂ ಸರಿ ಮನೆಗೆ ಹೋಗ್ಬಿಟ್ಟು ಸ್ನಾನ ಮಾಡಿ ಆರಾಮಾಗಿ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮತ್ತೆ ಏನು ಮಾತಾಡ್ತಾ ಇದೀಯಾ ಅಂತ ನೋಡ್ತಾವ್ರೆ. ಏ ನನ್ ತೋರ್ಸೆ, ಹಿಂಗೆ ಹಿಂಗೆ ನಾನು ಹಿಂಗೆ ಆಡಿದ್ನಾರ ತೋರ್ಸೆ, ನಾನು ಬೆಳಗ್ತಾ ಇದ್ದೀನಿ ಅಂತ ತೋರ್ಸೆ, ನಾನು ಒಗಿತಾ ಇದ್ದೀನಿ ಅಂತ ತೋರ್ಸೆ ಅಂತ ಅಂತದ್ ನಮ್ಮ ಅತ್ತೆ ಯಾವಾಗ್ಲೂ.
ಮುತ್ತಿನ ಬಾರಿ.
ತೋರಿಸ್ತೆ ತೋರಿಸ್ತೆ. ನಮ್ಮ ಅತ್ತೆ ಇವಾಗ ನನ್ನೇ ನೋಡ್ತೈತೆ ಅವಾಗಿಂದನೂ. ಇದು ಏಟ್ ತಿಂದಾಗ್ಲಿಂದ ನಮ್ಮ ಅತ್ತೆ ನನ್ನೇ ನೋಡ್ತೈತೆ,
ಹೆಂಗ್ ಕಾಣ್ತಾರ?
ಹೆಂಗ್ ಕಾಣ್ತದ್ ನೋಡು ಅಂತ. ಅಯ್ಯೋ ಅಮ್ಮ ನೋಡಮ್ಮ,
ಯಾರ ನೀನೇ
ಯಾರದು? ನಾನಲ್ಲ ಕಣಮ್ಮ, ನನ್ನ ಹಣೆ ನೋಡಮ್ಮ.
ಊದ್ಕೊಂಡೈತೆ ಆಗ್ಲೇ ತೋರಿಸ್ತಲ್ಲವ.
ಅಯ್ಯೋ
ಈ ಕಡೆ ಹತ್ತಿದ್ ಇಲ್ಲಿ ಇಲ್ಲಿ ಎರಡು ತಾವ ಊದ್ಕೊಂಡೈತೆ.
ಓ ಊದ್ಕೊಂಬಿಟ್ಟೈತಲ್ಲಮ್ಮ.
ಜಂಡು ಬಾಮ್ ಸಿಕ್ಕಿಲ್ಲ, ಜಂಡು ಬಾಬು
ಹ್ಞೂ ಜೆಂಡು ಒಂದು ತಿಕ್ಬೇಕು, ಐಸ್ ಪ್ಯಾಕ್ ಇಟ್ಟಿದ್ದೆ.
ಅದು ಸಿಕ್ಕಿತ್ತು, ಅದು ಒಳ್ಳೇದು ಸಿಕ್ಬಿಡ್ಬೇಕು ಚಂದಾಗಿ.
ಹ್ಞೂ ಮಾರ್ಕ್ ಹಂಗೆ ಉಳಿತದೇನೋ.
ಊದಲ್ಲ ಬಿರ್ನೆ.
ಬರೀ ಅವಾಗಿಂದ ಬರೀ ನಮ್ಮ ಮಮ್ಮಿ ಹೊಡೆದು ಹೊಡೆದನೆ ಇಲ್ಲೊಂದಷ್ಟು ಮಾರ್ಕ್ಗಳವೆ.
ನಿಮ್ಮ
ಕಾರಲ್ಲಿ ಹಿಂದ್ಗಡೆ ಇಡೋಣ, ಕುತ್ಕೊಳ್ಳೋರು ಒಂದೊಂದ್ ತೊಡೆ ಮೇಲೆ ಇಟ್ಕೊಂಡು.
ಹಾ ಇರಿ, ಇವತ್ತು ನಮ್ಮಮ್ಮನ ಬಗ್ಗೆ ಸತ್ಯ ಹೇಳ್ಸಿಸ್ತೀನಿ ಒಂಚೂರು. ನಮ್ಮಮ್ಮ ನಾನು ಹೆಂಗ್ ನೋಡ್ಕೋತಾ ಇದ್ರು ಅಂತ.
ಈಗ
ಮೂರ್ ಜನ.
ಅಮ್ಮ ಹೇಳಮ್ಮ, ನಮ್ಮಮ್ಮ ಹೆಂಗಮ್ಮ ನನಗೆ ಮಾಡ್ತಾ ಇದ್ದು?
ಅಯ್ಯೋ, ನಿಮ್ಮ ಅಮ್ಮ ಮಾಡೋದಕ್ಕೆ ನಾನಾಗಿದ್ರು ಇರ್ತಾರಿಲ್ಲ ಬಿಡು.
ನೀನಾಗಿರ ಇರ್ತಾರ್ಲಿಲ್ವಾ ಅಂದ್ರೆ?
ಈ ತಾಯಿ ಬೇಡ ತಂದೆ ಬೇಡ, ಸುಮ್ಮನೆ ಕರ್ಕೊಂಡಿಲ್ಲ.
ಜೋರಾಗಿ ಹೇಳಮ್ಮ, ಏನ್ ಮಾಡ್ತಿತ್ತಂತ?
ಹೊಡಿಯೋಳು, ದುಬ್ಸೋಳು, ಜಿಟ್ಟಿಟ್ಕೊಂಡು ತರಿಯೋಳು.
ಹಾ ಹಾ
ಇನ್ನೇನು ಮಾಡ್ತಾಯಿದ್ಲು? ದುಬ್ಬು ದುಬ್ಬನ
ಯಾರನ್ನ ಯಾರನ್ನ ನಿನ್ನ
ನನ್ಗೆ ಹೊಡೆಯಕ್ಕೆ ಅಂದ್ರೆ
ಇದು ಇದು ಕಾಮಿಡಿ ಅಂದ್ರೆ
ನಿನ್ನ ಹೊಡಿತೈತಾ? ಯಾರು ಇನ್ಯಾರ ಮುಂದೆ ಮುಂದೆ
ಧನಲಕ್ಷ್ಮಿ
ಧನಲಕ್ಷ್ಮಿ ಅವಳಿಗೆ.
ಅವ್ವ
ಅಲ್ವಾ? ಅದೇ ನಮ್ಮಮ್ಮ ಹೇಳಿದ ಹೆಂಗಿತ್ತು ಅಂದ್ರೆ ತನ್ಗೊಡಿತಿತ್ತು ಅನ್ನೋ ರೇಂಜಲ್ಲಿ ಹೇಳ್ತು.
ನನಗೂ ಕೇಳ್ಸಿದ್ರು, ಅದಕ್ಕೆ ನಿನ್ಗ ಅಂದಿದ್ದು.
ಹಾ ನನಗೆ ನನಗೆ ಹೆಂಗ್ ರುಬ್ಸದ್ ನಮ್ಮ ಮಮ್ಮಿ ಅಂತ ಹೇಳಮ್ಮ ಅಂತ ನಮ್ಮಮ್ಮನೇ ಹೊಟ್ಟೆ ಹುರ್ಕೋತಾ ಇದ್ದಿದ್ದು ಜಾಸ್ತಿ.
ಹ್ಮ್
ಅಷ್ಟು ಹೊಡಿಯೋದಲ್ಲ ನಮ್ಮ ಮಮ್ಮಿ ನನಗೆ.
ವಾ
ಹ್ಞೂ ಅಯ್ಯೋ
ಅಯ್ಯೋ, ಓಸಿ ಹೊಡಿಯೋಳೆ, ಅದಕ್ಕೆ ಹೊಂಟೋಗ್ಬಿಟ್ಟು.
ಅಯ್ಯೋ ಅಯ್ಯಪ್ಪ ಅಮ್ಮ ಅವಾಗಿದ್
ಸುಮ್ಕಿರೆ, ನನಗೆ ಅದು ಇನ್ನೂ ಜನ ಅನ್ಕೊಬಿಟ್ಟೆ, ಭಾಳ ದುಃಖ ಹತ್ಬಿಡ್ತದೆ. ಸುಮ್ಮನೆ ಕುತ್ಕೋ.
ಒಂದ್ಸಲಿ ನಾನು ಚಿಕ್ಕವಳಿದ್ದೆ, ನಾನು ದರ್ಶನ್ ಜಾಸ್ತಿ ಮಮ್ಮಿ ಮನೇಲಿ ಇರ್ತಿದ್ವಿ. ಆ ಟೈಮಲ್ಲಿ ರಾಘು ಅಣ್ಣನು ಮತ್ತೆ ನಳಿನಕ್ಕನು ಇದ್ ಮಾಡ್ತಿದ್ರು. ರಾಘು ಅಣ್ಣ ಏನಂತೂ ಉಬ್ಬಲು ನಿನಗೆ ಉಬ್ಬು ಅಂದಿದ್ದಕ್ಕೆ ನಳಿನಕ್ಕ ಹೋಗಿ ರಾಘು ಅಣ್ಣಂಗೆ ಹೊಡಿತು.
ಹೊಸಿ ಹೋಗಿದ್ದಲ್ಲ ಮಾ ಬಿಟ್ಟೆ ದುಃಖ.
ರಾಘು ಅಣ್ಣಂಗೆ ಮಮ್ಮಿ ಹೊಡಿತು ಅಂತ, ರಾಘು ಅಣ್ಣಂಗೆ ನಳಿನಕ್ಕ ಹೊಡಿತು ಅಂತ ಹೇಳ್ಬಿಟ್ಟು ಮುದ್ದೆ ಕೋಲು ತುರ ಮಾಡಿ ಎರಡು
ವಾ
ನಾನು ಬಿಟ್ಟಿದ್ರೆ ಬಿಡ್ತಾ ಇಲ್ಲ.
ಹಿಡ್ಕೊಂಡು ನಳಿನಕ್ಕ ಚೆನ್ನಾಗಿ ಹೊಡೆದಿತ್ತು.
ಆಗಲೇ ಹೊಂಟೋಗ್ಬಿಟ್ಟೆ ಮುನ್ಸ್ಕೊಂಡು ನಾನು ದೊಡ್ಡ ಮಗು ಅಂತ ಕೊಂಡ್ಕೊಂಡು.
ನನ್ನ ಮದ್ವೆ ಇನ್ನೊಂದು ಮೂರ್ನಾಲ್ಕು ದಿನ ಐತೆ ನಂಗೂ ಹೊಡೆದಿತ್ತು.
ವಾ
ನಂಗೆ ತುಂಬ ಹೊಡಿಯೋದು ನಮ್ಮ ಮಮ್ಮಿ. ಮದುವೆ ಆದ್ಮೇಲೆ ಬಿಟ್ಟಿದ್ದು ಹೊಡಿಯೋದು, ಇಲ್ಲ ಸಿಕ್ಕಾಬಟ್ಟೆ ಹೊಡಿಯೋದು ನಮ್ಮ ಮಮ್ಮಿ, ರುಬ್ಸಾಕೋದು
ವಾ
ಅದೇ ನಾನು ಹೇಳ್ತಿದ್ನಲ್ಲ, ರಾಘು ಅಣ್ಣಂಗೆ ನಳಿನಕ್ಕ ಹೊಡಿತು ಅಂತಾನೆ ತುರೆ ಮೇಲೆ ಹಿಡ್ಕೊಂಡು ಹೊಡೆದಿತ್ತು.
ನೋಡ್ದ ನಾನು ಹಿಂಗೆ ಅನ್ನೋದು.
ನನಗೆ ಈಗ್ಲೂ ನೆನಪೈತೆ.
ಸಕ್ ಸಿಕ್ಕಾಬಟ್ಟೆ ಹೊಡಿ.
ಹಳೆ ಮನೆಯಲ್ಲಿ
ನಮ್ಮ ಅಜ್ಜಿ ಒಂದೇ ಕೊರ್ಗದು, ಅನ್ಯಕಾತಿ ಹೊಡಿಬೇಡ ಕಣೇ ನನ್ನ ಮೊಮ್ಮಗಳಿಗೆ ಅಂತ ಕೊರ್ಗದು. ಅವಾಗ ರಜದಲ್ಲೆಲ್ಲ ಇಲ್ಲಿ ಬಂದು ಸೇರ್ಕೊಂಡ್ಬಿಡ್ತಾ ಇದ್ದೆ ರಂಗೇನಹಳ್ಳಿನ.
ಹ್ಮ್
ನಾವು
ಅವಳೊಂದ್ ಮನೆ ಒಂದ್ ಮೂರ್ ರೌಂಡ್ ಓಡ್ಸೋಳು,
ಮನೆ ಮೂರು ಐದು ರೌಂಡ್ ಓಡಿಸ್ತಾ ಇದ್ದೆ ನಮ್ಮ ಮಮ್ಮಿ. ನನ್ನ ಮಮ್ಮಿ ಈ ಕಡೆಯಿಂದ ಬಂದ್ರೆ ನಾನು ಆ ಕಡೆಯಿಂದ ಬರ್ತಾ ಇದ್ದೆ.
ಓಡ್ ಬರೋದು.
ವಾ
ಹಂಗೆ ರುಬ್ಸೋರು ಚೆನ್ನಾಗಿ.
ಹಾ
ಆದ್ರೆ ಈ ಜೀವ ಒಂದೇ ಕೊರಗ್ತಾ ಇದ್ದಿದ್ದು.
ಹ್ಮ್
ಅಲ್ಲ ಅಕ್ಕ,
ಹ್ಮ್ ಮಮ್ಮಿ ಒಂದೇ, ಎಲ್ಲರೂ ಇದು ಮಾಡೋರು, ಏ ಎಷ್ಟು ಹೊಡಿತೀಯ ಎಷ್ಟು ಹೊಡಿತೀಯ ಅಂತ. ನಮ್ಗೆ ಕೋಪ ಜಾಸ್ತಿ ಸಿಕ್ಕ.
ಸೇಮ್ ನಮ್ಮಮ್ಮ ನನ್ಗೆ ನೋಡಿದ್ದಾನೆ.
ಹ್ಞೂ ನಾನು ಹೊಡಿಯ ಕಾ ನಾನು ತಿಂದ್ರೆ ಕಾಲು ಭಾಗ ಇವ್ನು ತಿಂದವನ ಹೇಳೋದು ನೋಡೋನು.
ಅಯ್ಯೋ, ಕಾಲ್ ಭಾಗ.
ಹ್ಞೂ ಅನ್ನು, ಹೊಡೆದು ಬುದ್ಧಿ ಕಲಿಸ್ತೀನಿ ಅನ್ನು.
ಅಷ್ಟು ನಮ್ಮ ಮಮ್ಮಿ ಹೊಡೆದು ಬುದ್ಧಿ ಕಲ್ಸಿದ್ದಕ್ಕೆ ನಾನು ಇವತ್ತು ಬುದ್ಧಿ ಕಲ್ತಿರೋದು.
ಹ್ಞೂ, ಕಲಿಸ್ತೀನಿ ಅನ್ನು.
ಅದಕ್ಕೆ ನಿನ್ ಕತೆ ಹೇಳ್ತಿದ್ದಲ್ಲ, ಹಂಚು ನಡೆಸ್ಬಿಟ್ಟು ಮನೆ ಒಳಗ್ ಬಂದು.
ಮನೆ ಒಳಗಡೆ ಬಂದಿದ್ದೆ, ಬೀಗ ಹಾಕೊಂಡು ಹೊಂಟೋಗ್ಬಿಟ್ಟಿದ್ರು, ಹಂಚಿ ಇಳಿಸ್ಬಿಟ್ಟು ಮನೆ ಒಳಗಡೆ ಬಂದಿದ್ದೆ. ಅಯ್ಯೋ ನಾನು ಒಂದಲ್ಲವ ಹೊಡೆದ್ಬಿಟ್ರು, ಹೊಡೆದ್ಬಿಟ್ಟು ಗದ್ದೆಗೆ ಬೀಗ ಹಾಕೊಂಡು ಹೊಂಟೋಗ್ಬಿಡ್ತು.
ಹ್ಮ್ ಹ್ಮ್
ಹೆಂಗ್ ಬರ್ಲಿ, ಹೊಟ್ಟೆ ಹಸಿತೈತೆ, ಸುಸ್ತಾಗ್ತೈತೆ. ಮತ್ತು ಮನೆ ಬೇರೆ ಕ್ಲೀನ್ ಮಾಡಿಲ್ಲ, ಮನೆ ಕ್ಲೀನ್ ಮಾಡಲೇಬೇಕಾಗಿತ್ತು ನಮ್ಮ ಮಮ್ಮಿಗೆ.
ಹ್ಮ್ ಹ್ಮ್ ಹ್ಮ್
ಅಟ್ಟ ಇತ್ತಲ್ಲ ಕೊಟ್ಟಿಗೆ ಹತ್ರ ಹಂಚು ಹತ್ತದೆ, ಹಂಚಿನ ಮೇಲಿಂದ ಇಳ್ದೆ, ಅಟ್ಟದ ಮೇಲೆ ಇಳಿದೆ, ಆಮೇಲೆ ಏಣಿ ಇತ್ತು ಇಳಿದೆ, ಕೆಳಗಡೆ ಮನೆಯೆಲ್ಲ ಕ್ಲೀನ್ ಮಾಡಿದೆ, ಊಟನೂ ಮಾಡಿದೆ.
ಹ್ಮ್ ಹ್ಮ್
ಆಮೇಲೆ ಮತ್ತೆ ವಾಪಸ್ ಹತ್ಬಿಟ್ಟು ಹಂಚಿಂದ ಇದು ಮಾಡಿ ಇಳ್ದು ಇಳಿದ್ಬಿಟ್ಟು ಹೊರಗಡೆ ಬಿಟ್ಟು ಏನು ಗೊತ್ತೇ ಇಲ್ಲ ಅಂತ ಬಂದು ಹೊರಗಡೆ ನಿಂತ್ಕೊಂಡೆ.
ಹ್ಮ್ ಒಂದ್ಸಲ ರೆಡಿ ಮಾಡಿ. ಹ್ಮ್ ಹ್ಮ್
ದಿನ ಪೂರ ಹೊರಗಡೆ ನಿಲ್ಲಿಸ್ಬಿಡೋದು. ಪಾ ನಾನು ತಗೊಂಡಿರೋ ಥರ ಯಾರು ತಗೊಂಡಿಲ್ಲ ಟಾರ್ಚರ್.
ಬರೀ ಮುಂಡೆ ಮುಂಡೆ ಬರೀ ನಮ್ಮ ಮಮ್ಮಿ ಬಾಯಲ್ಲಿ ಮುಂಡೆ ಸೂಳೆ ಮುಂಡೆ ಬರೀ ಅದೇ ಮಾತು.
ನಾವು ಒಳ್ಳೆ ಹಿಂಗಿದ್ದು ಕೂದೆಲ್ಲ ಅಗಲಾಗಿ ಒಳ್ಳೆ
ಬರೀ ರೌಡಿ ರೌಡಿ ನಮ್ಮ ಮಮ್ಮಿ, ರೌಡಿ, ಫುಲ್ ರೌಡಿ ನಮ್ಮ ಮಮ್ಮಿ.
ಪಾಪ ಒಂದ್ ದಿವ್ಸ ನಮ್ಮ ಮಮ್ಮಿ ಮಾತ್ರ ನಮ್ಗೆ ಯಾವಾಗ ಹೊಡೆದಿಲ್ಲ
ಯಾರಿಗೆ ಬೇಕಾದ್ರೂ ಜುಟ್ಟಿಟ್ಟು
ನಮ್ಮ ದೊಡ್ಡಮ್ಮ ಎಲ್ಲ ಒಂದಿನಕ್ಕೂ ಹೊಡೆದಿಲ್ಲ.
ಜಾಸ್ತಿ.
ನಮ್ಮ ದೊಡ್ಡಮ್ಮ, ನಮ್ಮ ಆಂಟಿ.
ನಮ್ಮ ಮಮ್ಮಿ ನಮ್ಮ ಮಮ್ಮಿ ಮನೆಗೆ ನಾವು ಹೋಗ್ತಿದ್ವಲ್ಲ, ಯಾವತ್ತಿಗೂ ಹೊಡಿತಿರ್ಲಿಲ್ಲ ನಮ್ಮ ಮಮ್ಮಿ.
ಹ್ಮ್
ನಮ್ಗೆ ಬೈಯದ್ ಗದ್ರಸೋದೊಂದ್ ಬಿಟ್ರೆ ಒಂದ್
ಹ್ಮ್
ಹ್ಮ್
ಏಟ್ ಯಾವತ್ತೂ ಹೊಡ್ತಿರ್ಲಿಲ್ಲ ನಮ್ಮ
ಹ್ಮ್ ಎಸ್ ಫ್ರೆಂಡ್ಸ್, ನಾನು ಇಷ್ಟೆಲ್ಲ ಅನುಭವಿಸಿ ಇವತ್ತು ಈ ಲೆವೆಲಲ್ಲಿ ಇದ್ದೀನಿ.
ಹ್ಮ್
ಆದರೆ ಈ ಮೇಷ್ಟ್ರುಗಳು ಹೊಡಿಬೇಕಾದ್ರೆ ಸ್ಕೂಲಲ್ಲಿ ಬೈಕೋತಾ ಇರ್ತೀವಿ, ಆದರೆ ಆದ್ಮೇಲೆ ಗೊತ್ತಾಯ್ತದೆ ಅವ್ರು ಮಾಡಿದ್ ನಮ್ಮ ಒಳ್ಳೇದಕ್ಕೆ ಅಂತ. ಹಂಗೆ ನಮ್ಮ ಮಮ್ಮಿ ಮಾಡಿದ್ದು ನಾನು ಒಳ್ಳೇದಕ್ಕೆ.
ಆ ಹುಡುಗಿ ಪಿ ಯು ಸಿ ಅಂತ ಹೋದೆ ತಾನೆ.
ಮೊಮ್ಮ
ಅಂದರೆ ಅದು ನೆನೆಸ್ಕೊಂಡ್ರೆ ನಮ್ಮ ಅಮ್ಮಂಗೆ ಕೋಪ, ಅಷ್ಟು ಹೊಡಿಯಾರು ನನಗೆ, ಅಜ್ಜಿ ಅಲ್ವಾ, ಒಂದು ಪ್ರೀತಿ ಅಲ್ವಾ, ನನ್ನ ಮೊಮ್ಮಗಳಿಗೆ ಅಷ್ಟು ಹೊಡಿತಾಳೆ ಅಂತ. ಅದಕ್ಕೆ ಹಂಗೆ ಆ ಮಾತು ಹೇಳಿದ್ದು, ಅದಕ್ಕೆ ಬೇಗ ಹೊಂಟೋಗ್ಬಿಟ್ಲು ಅಂತ.
ಮೊಮ್ಮಕ್ಳಲ್ಲಿ ಜಾಸ್ತಿ ನಮ್ಮ ಅಮ್ಮ ಹೊಡ್ಸ್ಕೊಂಡಿರೋದು. ಏನಮ್ಮ?
ಮತ್ತೆ ಯಾವತ್ತದು ನೆನ್ಕೊಂಡ್ರೆ ಎಷ್ಟು ಹೊಟ್ಟೆರಿತದೆ.
ಆದರೆ ನಮ್ಮ ಮಮ್ಮಿ ನಮ್ಮ ಮಮ್ಮಿನೇ.
ಹೇಳ ಅವಾಗ ಹಂಗೆ.
ಹ್ಞೂ
ಅವ್ರು ಸತ್ಲು ಅಂತ ನನ್ಗೆ ಹೊಡಿತಾ ಹೊಟ್ಟುರಿ ಎಲ್ಲ. ನಿನ್ಗೆ ಹೊಡಿತಾ ಇದ್ಲಲ್ಲ, ಬಿಡ್ಸ್ಕೊಂಡ್ರು ಬಿಡ್ದಂಗೆ, ಅದೇ ನನಗೆ ಒಂದು ಹೊಟ್ಟೆಯಲ್ಲಿ ಸಂಕಟ.
ಅದೇ ನಮ್ ಚಿಕ್ಕಣ್ಣ ಸಿಟ್ಟ ಮಗಳ ಮೇಲೆ ಹೊಡಿತಿತ್ತು.
<laughs> ನಮ್ಮ ಅಪ್ಪನ ಮೇಲೆ ಇದ್ದಿದ್ದ ಸಿಟ್ಟನ್ನ ನನ್ನ ಮೇಲೆ ತೋರ್ಸ್ಕೊತಾಯ್ತಾ?
ಚಿಕ್ಕಣ್ಣ ಒಂದೊಂದ್ಸತಿ ಯಾವ್ದೋ ರೋಪಲ್ಲಿ ಏನ್ ಚಿಕ್ಕಣ್ಣ ಆಗಿಲ್ವಾ, ಇವಳೇನಾರು ಅಡ್ಡ ಹೋದಾಗ ಇವಳು ಬಿದ್ದಿರೋವು.
ಏ ಹಂಗೇನಿಲ್ಲ ನನ್ನ. ಹ್ಞೂ ಹ್ಮ್ ಹಿಂಗೆ ನನ್ನ ಕತೆ ವ್ಯತೆ ಫ್ರೆಂಡ್. ಚಿಕ್ಕ ಹುಡುಗಿಲಿ ಅನ್ಭವಿಸಿರೋದು, ಚಿಕ್ಕ ಹುಡುಗಿ ಅಲ್ಲ, ಮದುವೆ ಆಗೋವರೆಗೂ ಅನುಭವಿಸಿರೋದು.
ಕಾಲೇಜಲ್ಲೂ ಒಬ್ಬ
ನಮ್ಮ ಮಮ್ಮಿ ಜೊತೆ ಅಷ್ಟು ಎಣಗಿದ್ದೀನಿ ನಾನು. ಹಿಂಗೆ ನನ್ನ ಕತೆ ವ್ಯತೆ.
ಅಲ್ಲೇ ಇವತ್ ನೋಡು ನಾಯಿಗೆ ಎಲ್ಲಾರ್ಗು ಹೆಂಗ್ ನೋಡ್ಬಾರ ಏನಿತ್ತಷ್ಟು
ಏನಕ್ಕೆಂದ್ರೆ ಈ ಗಾಯ ನೋಡಿದಾಗ ನೆನಪಾಯ್ತು ಇವೆಲ್ಲ ನೋಡಿ, ನಮ್ಮಮ್ಮ ಹೊಡೆದಿರೋ ಏಟ್ಗಳ ಇವೆಲ್ಲಾನು. ಇಲ್ಲಾಂದ್ರೆ ಇದೇ ಥರ ಸೇಮು ಹೋಗಿ ಹಿಂಗೆ ಹೊಡ್ಕೊಂಡು ಹೊಡ್ಕೊಂಡು ನಾನು ಮಾಡ್ಕೊಂಡಿರೋದು ಅನ್ಕೊಂತೀನಿ.
ಸುಳ್ಳು ಹೇಳ್ಬೇಡ ನಮ್ ಚಿಕ್ಕಪ್ಪ. ಎಷ್ಟೇ ದುಡ್ಡಿರ್ಲಿ ಯಾಕೆ ಇಷ್ಟ್ ಜನದ ಮುಂದೆ ಎಣಿಸ್ಬೇಕು, ಯಾಕೆ ಹೆಣ್ಮಕ್ಳು ಬಂದವ್ರೆ ಅವ್ರ ಮುಂದೆ ಎಣಿಸ್ಬೇಕು ಅಂತಿರ್ಲಿಲ್ಲ.
ಸಿಕ್ಕಾಪಟ್ಟೆ ಹೊಡ್ತಾ ತಿಂದಿದ್ದೀನಿ ನಾನಂತೂ ಹೆವಿ. ನನ್ನ ನಮ್ಮ ಇಡೀ ಊರಿಗೆ ಗೊತ್ತು ನನ್ಗೆ ಅಷ್ಟು ಹೊಡಿತಿತ್ತು ನಮ್ಮ ಮಮ್ಮಿ ಅಂತ ಹೇಳಿ.
ವ್ಯಾಪಾರ ಮಾಡ್ಕೊಂಬಂದ್ರೆ ಹಂಗಂಗೆ ಕಂತಂತೆನೆ ಎಲ್ಲಾರ್ ಮುಂದೆನೂ ಇಡೋದು, ಎಲ್ಲಾರ್ ಮುಂದೆನೂ ಕಂತೆ ಜೋಡ್ಸೋದು.
ವಾ ಕೋಪ ಜಾಸ್ತಿ ನಮ್ಮ ಅಮ್ಮಂಗೆ. ಆ ಕೆಲಸ ಪರ್ಫೆಕ್ಟಾಗಿ ಮಾಡಿಲ್ಲ ಅಂತಂದ್ರೆ ಜುಟ್ಟಿಟ್ಕೊಂಡು ಗುಂಜಾಕ್ಬಿಡೋರು, ಹಂಗಿತ್ತು. ನೀಟಾಗಿ ಮಾಡ್ಬೇಕಾಯ್ತು.
ಇವಳು ಹೋದ್ಲು ಹೋಯ್ತು.
ಹ್ಮ್
ಸುಳ್ಳು ಹೇಳ್ಬ ನಮ್ ಚಿಕ್ಕಣ್ಣನು ಎಷ್ಟೇ ದುಡ್ಡು ತಂದ್ರು ಒಳಗೋಗಿ ಯಾವತ್ತೂ ಎಣಿಸ್ತಿರ್ಲಿಲ್ಲ. ಆರ್ ಮನೇಲಿ ಹಿಂಗ್ ಕುತ್ಕೊಂಡಿದ್ದೆ, ದಿವಾನ್ ಕಾಟ್ ಮೇಲೆ ಇಟ್ಟಿದ್ದೆ ಎಣ್ಸೋದು.
ಹೌದು, ನಮ್ಮ ಮದ್ವೆ ಆದ್ಮೇಲೆನೆ ಎಲ್ಲ ಇದಾಗ. ಅದಕ್ಕೂ ಮುಂಚೆ ನಮ್ಮಪ್ಪ ಲಕ್ಷ ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಇಟ್ಕೊಂಡು ಹೋಗೋದು. ನಾನು ಐದು ವರ್ಷ ಹತ್ತು ವರ್ಷ ಹುಡುಗಿ ಇರ್ಬೇಕಾರೆ ಅವತ್ತಿನ ಕಾಲದಲ್ಲೇ ನಾವು ಲಕ್ಷ ನೋಡಿದ್ದು. ಗಂಟು ಗಂಟು ಹಿಂಗೆ ಜೋಬಲ್ಲಿ ಇಟ್ಟು ಕುರಿ ಮರಿ ವ್ಯಾಪಾರ ಅಲ್ವಾ, ವ್ಯಾಪಾರ ನಮ್ಮಪ್ಪ ಮೇಕೆ ವ್ಯಾಪಾರ.
ಎರಡ್ ಜೋಬಲ್. ಮತ್ ಮನೆಗ್ ಬಂದ್ರು ರೂಮ ರೂಮಲ್ಲಿ ಹೋಗಿ ದುಡ್ಡು ಎಣಿಸ್ಬೇಕು, ರೂಮಲ್ಲಿ ಹೋಗಿ ಕುತ್ಕೊಂಡು ದುಡ್ಡು ಎಣಿಸ್ಬೇಕು ಅನ್ನೋದು ಹೆಂಗ್
ಲಕ್ಷ ಲಕ್ಷ ದುಡ್ಡನ್ನ ಹಿಂಗೆ ಜೋಬಲ್ಲಿ ಇಟ್ಕೊಂಡು ಹೋಗಿ ವ್ಯಾಪಾರ ಮಾಡ್ತಿದ್ದು. ನಾನು ಅದೇ ಹೇಳ್ತೀನಿ, ನಾನು ಅವಾಗ್ಲೇನೆ ದುಡ್ಡು ಏನು ಐದು
ಯಾವಾಗ್ಲೂ
ಯು ಟಿ ಎಸ್ ಇಲ್ಲ, ಈ ಟಿಕೆಟ್ ತಾನೆ?
ಐದು ಐದು ವರ್ಷ ಹತ್ತು ವರ್ಷ ಅವಾಗಲೇ ನಾನು ನಮ್ಮಪ್ಪ ಜೋಬಲ್ಲಿ ಅಷ್ಟು ದುಡ್ಡು ದುಡ್ಡುಗಳನ್ನ ನೋಡಿ ಬೆಳೆದಿದ್ದು.
ಇಲ್ಲ, ಡೌನ್ಲೋಡ್ ಮಾಡ್ಬೇಕು.
ಅದಕ್ಕೆ ನಂಗೆ ಇವಾಗ ಲಕ್ಷ ಅವೆಲ್ಲ ಏನು ಮ್ಯಾಟ್ರೆ ಅಂತ ಅನ್ಸೋದಿಲ್ಲ. ಯಾರು ಕೆಲವ್ರಿಗೆ ಅಯ್ಯೋ ನಾವು ಲಕ್ಷನೇ ಮುಟ್ಟಿಲ್ಲ ಹಂಗೆ ಹಿಂಗೆ ಅಂತಾರಲ್ಲ, ಹಂಗೆಲ್ಲ ಏನಿಲ್ಲ. ನಾನು ಚಿಕ್ಕ ಹುಡುಗಿಂದನು ನಾನು ಹಿಂಗೆ ಹೇಳಿದ್ರೆ ಇಂಥದ್ದು ಬೇಕು ಅಂದರೆ ಪಟ್ ಅಂತ ಮಾಡಿ ತೋರ್ಸೋರು. ಆದರೆ ನಮ್ಮ ಕೋಪ ಜಾಸ್ತಿ, ಹಂಗೆ ಒಡೆದು ಸ್ವಲ್ಪ ಬಡ್ದು ಸಾಕಿದ್ರು. ಅಷ್ಟು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್, ತಿನ್ನೋದಕ್ಕೆ ಉಣ್ಣೋದಕ್ಕೆ ಎಲ್ಲ ಏನು ಪ್ರಾಬ್ಲಮ್ ಇಲ್ಲ. ನನ್ನನ್ನೇನು ಸುಖವಾಗಿ ಸಾಕಿದ್ರು ಅನ್ನೋದಕ್ಕಿಂತ ಸ್ವಲ್ಪ ಈ ಥರ ಒಡೆದು ಬಡ್ದುನೇ ಸುಖವಾಗಿ ಸಾಕಿದ್ರು.
ಆ ಮನೆ ಬಿಟ್ಟು ಹೋದ್ರೆ ಹೋದ್ಲು.
ಹ್ಞೂ ಓ ನಾನು ರೆಡಿ.
ಆಯ್ತಾ ಕಾಲ್ ತುಂಬೆ.
ಓಕೆ ಹೊರಡೋಣ.
ಏ ಮನೆಗ್ ಬರಿಬಾರ್ದು.
ದರ್ಶ್ ಭುವನ್ ಊಟ ಮಾಡಿಬಿಡ್ಲಿ, ಹೊರಡೋಣ.
ಕೇಂದ್ರ ಜೈ ಶ್ರೀರಾಮ್.